ಚಿಕ್ಕಬಳ್ಳಾಪುರ ತಾಲೂಕಿನ ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಗ್ರಾಮ ಸೌಧದ ನೂತನ ಸುಸಜ್ಜಿತ ಕಟ್ಟಡವನ್ನು ಭವ್ಯವಾಗಿ ಉದ್ಘಾಟಿಸಲಾಯಿತು. ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಅಜಿತ್ ಪಾಷಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್, ಪಿಡಿಒ ಅಶೋಕ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಪಿಡಿಒ ಅಶೋಕ್ ರವರು, ಪಂಚಾಯಿತಿ ಸದಸ್ಯರ ಪರಸ್ಪರ ಸಹಕಾರ ಹಾಗೂ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕೆಂಬ ದೃಢ ಸಂಕಲ್ಪದ ಫಲವಾಗಿ ಈ ನೂತನ ಕಚೇರಿ ಕಟ್ಟಡ ಅತ್ಯಂತ ಸುಂದರವಾಗಿ ನಿರ್ಮಾಣಗೊಂಡಿದೆ. ಪಂಚಾಯಿತಿ ಆಡಳಿತ ಮಂಡಳಿಯ ಕಾರ್ಯ ಶ್ಲಾಘನೀಯವಾಗಿದೆ. ನಗರಕ್ಕೆ ಸಮೀಪವಿರುವ ಅಗಲಗುರ್ಕಿ ಗ್ರಾಮಕ್ಕೆ ಸುಸಜ್ಜಿತ ಪಂಚಾಯಿತಿ ಕಟ್ಟಡದ ಅಗತ್ಯತೆ ಬಹುಕಾಲದಿಂದಲೂ ಇತ್ತು. 1 ಕೋಟಿ 7 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಕಟ್ಟಡ ನಿರ್ಮಾಣಗೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಇಂಜಿನಿಯರಿಂಗ್ ಉಪವಿಭಾಗದ ಕಾರ್ಯಪಾಲಕ ಅಭಿಯಂತರ ರಘುನಾಥ್ ಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೋವಿಂದಸ್ವಾಮಿ, ಉಪಾಧ್ಯಕ್ಷೆ ಶಿಲ್ಪಾ, ಸದಸ್ಯರಾದ ಚಂದ್ರಪ್ಪ, ನರಸಿಂಹಪ್ಪ, ಗಾಯತ್ರಿ, ಪಂಕಜ, ರಾಜಮ್ಮ, ಕರ ವಸೂಲಿಗಾರ ರಾಮಾಂಜನಪ್ಪ ಸೇರಿದಂತೆ ಸಮಾಜ ಸೇವಕ ಏಡುಕೊಂಡಲು ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀನಿವಾಸಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.
ನಮ್ಮ ಗ್ರಾಮ ಪಂಚಾಯತಿಯ ಕಟ್ಟಡ ಸುಮಾರು 1 ಕೋಟಿ 5 ಲಕ್ಷಗಳಷ್ಟು ಖರ್ಚು ಮಾಡಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡ ತುಂಬ ಅದ್ಭುತವಾಗಿ ಕಾಣ್ತಾ ಇದೆ. ಆದರೆ ತುಂಬ ಲೇಟ್ ಮಾಡಿಬಿಟ್ರು ಇವರು. ಈಗಾಗಲೇ ಒಂದು 10 ವರ್ಷದ ಹಿಂದೆ ಇದೇ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಕಟ್ಟಿದಿದ್ರೆ ಇನ್ನೂ ಅದ್ಭುತವಾಗಿರ್ತಾ ಇತ್ತು. ಅದು ಕಾಲ ಕೂಡಿ ಬರಬೇಕು. ಈಗ ಕಾಲ ಕೂಡಿ ಬಂದಿದೆ. ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷಗಳ ಒಂದು ಕೋಆರ್ಡಿನೇಷನಲ್ಲಿ ಈ ಒಂದು ಬಿಲ್ಡಿಂಗ್ ಬಂದಿದೆ. ಎಲ್ಲ ಮೂಲಗಳಿಂದ ಒಂದು ಅನುದಾನನ ತಗೊಂಡಿದ್ದೀರಿ. ನೀವೇ ಬೇಕಾದರೆ ಗಮನಿಸಿ, ತಾಲೂಕು ಮಟ್ಟದ ಕಚೇರಿಗಳು, ಜಿಲ್ಲಾ ಮಟ್ಟದ ಕಚೇರಿಗಳು, ನಮ್ಮ ಗ್ರಾಮ ಪಂಚಾಯತಿ ಮುಂದೆ ಅವೆಲ್ಲ ಒಂಥರ. ನೀವು ನಮ್ಮ ಜಿಲ್ಲಾಡಳಿತ ಭವನಕ್ಕೆ ಬಂದಿರಬೇಕು. ಬೇರೆ ಬೇರೆ ಎಲ್ಲ ಇಲಾಖೆಗಳ ಕಚೇರಿಗಳು ಅಲ್ಲೇ ಇದ್ದಾವೆ. ನೀವು ಬಂದು ನೋಡ್ಬೇಕು, ಸಣ್ಣ ಸಣ್ಣ ಇದರಲ್ಲಿ ನಡೀತಾ ಇದ್ದಾವೆ. ಅಂಥದ್ರಲ್ಲಿ ಒಂದು ಅಗಲಗುರ್ಕಿ ಗ್ರಾಮ ಪಂಚಾಯತಿಯಲ್ಲಿ ಇಂತಹ ಒಂದು ಭವ್ಯವಾಗಿರ್ತಕ್ಕಂಥ ಒಂದು ಗ್ರಾಮ ಸೌಧ ಕಟ್ಟಡ ಉದ್ಘಾಟನೆ ಆಗ್ತಾ ಇರ್ತದೆ. ನಾವೆಲ್ಲ ಭಾಗವಹಿಸಿರ್ತಕ್ಕಂಥದ್ದು ನಮಗೆಲ್ಲ ತುಂಬಾ ಹೆಮ್ಮೆಯ ವಿಷಯ.
ನಮಗೆ ನಿವೇಶನದ ಕೊರತೆಯಿಂದ ಇಲ್ಲಿ ಸಕಾಲದಲ್ಲಿ ಕಟ್ಟಡ ಕಟ್ಟೋದಕ್ಕೆ ಆಗಿರಲಿಲ್ಲ. ನಮ್ಮ ಸರ್ ಹೇಳಿದಾಗೆ ಇವತ್ತೇನು ಇಲ್ಲಿ ಕಟ್ಟಡ ಇದೆ, ಇದು ಒಂದು 10-12 ವರ್ಷದ ಹಿಂದೆ ಆಗಬೇಕಿತ್ತು. ಆದರೆ ನಿವೇಶನದ ಕೊರತೆ ಇತ್ತು. ಆದರೆ ತದನಂತರದ ಬಂದಂಥ ಸರ್ಕಾರದ ನಿಯಮಗಳಲ್ಲಿ ಇಲ್ಲಿ ಹುಲ್ಲುಬನಿ ಖರಾಬು ಅಂತ ಇತ್ತು ಊರು ಒಳಗಡೆ. ನಮ್ಮ ಉದ್ದೇಶ ಸ್ಥಳೀಯ
ವೇರ್ ಹೌಸ್ ಇದೆ, ಕೋಲ್ಡ್ ಸ್ಟೋರೇಜ್. ಅವರು ವಿಶೇಷವಾಗಿ ಅವತ್ತು 12 ಲಕ್ಷ ಬಾಕಿ ಇತ್ತು. ಆ ಬಾಕಿ ಅಮೌಂಟ್ನ ಕಟ್ಟಿದ್ರು. ಆ ಕಟ್ಟಿದ ತಕ್ಷಣ ನಾವೇನಾಯ್ತು, ನಾವು ಸಾಮಾನ್ಯ ಸಭೆಯಲ್ಲಿ ಅದನ್ನ ಇಟ್ಟು ಆಕ್ಷನ್ ಪ್ಲಾನ್ ಮಾಡಿದ್ವಿ. ಆಕ್ಷನ್ ಪ್ಲಾನ್ ಮಾಡಿ ನಾವೇನು ಮೊದಲಿಗೆ ನರೇಗಾದಲ್ಲಿ ಒಂದು ಕನ್ವರ್ಜೆನ್ಸ್ ಅಲ್ಲಿ ಒಂದು 50 ಲಕ್ಷಕ್ಕೆ, ಅಂದ್ರೆ 20 ಲಕ್ಷ ನಮ್ಮ ಇದರಲ್ಲಿ ಯಾವ ವರ್ಗ ಒಂದರಲ್ಲಿ, ಸಾರಿ, ನರೇಗಾದಲ್ಲಿ 20 ಲಕ್ಷ ಮತ್ತು ವರ್ಗ ಒಂದರಲ್ಲಿ 30 ಲಕ್ಷ ಇವುಗಳನ್ನ ಇದು ಮಾಡಿಕೊಂಡು ನಾವು ಕೆಳಗಡೆ ಒಂದು ಕೆಳಮಾಡಿಯನ್ನ ನಿರ್ಮಾಣ ಮಾಡೋಕ್ಕೆ ನಾವು ಮಾಡಿದ್ವಿ.